ಚೆನ್ನಾಯ್ತಲ್ಲ?
ಹಾಯ್ ಎಲ್ಲೋ ನಮಸ್ಕಾರ, welcome to Chaitra vlogs in Kannada. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಕೆಲವೊಂದು ರೆಸಿಪಿ ಹಾಗೆ ಕೆಲವೊಂದು ಆ್ಯಕ್ಟಿವಿಟಿ, ನಮ್ಮ ಪಾಪು ಮಾಡೋ ಆ್ಯಕ್ಟಿವಿಟಿ, ಸೊ ಈ ಥರ ಒಂಥರ ದಿನದಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನ ನಾನು ಶೂಟ್ ಮಾಡ್ಕೊಂಡಿದ್ದೀನಿ. ಸೊ ಇವತ್ತು ಆ್ಯಕ್ಚುಲಿ ನಾನು ಸೋರೆಕಾಯಿ ಸಾಂಬಾರು ಮಾಡ್ತಾಯಿದ್ದೀನಿ. ಸೋರೆಕಾಯಿ ಸಾಂಬಾರು ಅನ್ನೋದಕ್ಕಿಂತ ಸೋರೆಕಾಯಿ ಹುಳಿ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ ಮುದ್ದೆಗೆ ಎಲ್ಲನೂ. ಸೊ ನಾವು ಸೋರೆಕಾಯಿ ತೊಗೊಂಡು ಬಂದಿದ್ದೆ. ನನಗೆ ನಾನು ಅಜ್ಜಿ ಮತ್ತು ನನ್ನ ಹಸ್ಬೆಂಡ್ ಮತ್ತು ಪಾಪು ಅಷ್ಟೇ ಇರೋದ್ರಿಂದ ನಾವು ಚಿಕ್ಕ ಸೋರೆಕಾಯಿನೇ ತೊಗೊಂಡು ಬರ್ತೀವಿ. ತೊಗೊಂಡು ಬಂದು ಒಂದು ಸಣ್ಣದಾಗಿ ಕಟ್ ಮಾಡಿಕೊಂಡು ಅದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಅದಾದ ನಂತರ ರುಬ್ಕೊಳ್ಳೋಕ್ಕೆ ಅಂತ ಹೇಳಿಬಿಟ್ಟು ಕಾಯಿ ತುರಿ ಹಾಗೆ ನೆನೆಸಿಟ್ಕೊಂಡಿರೋ ಅಂಥ ಕಡಲೆಬೇಳೆ, ಬೆಳ್ಳುಳ್ಳಿ, ಉಪ್ಪು, ಸ್ವಲ್ಪ ಹಸಿಮೆಣಸಿಕಾಯಿ, ಹಾಗೆ ಕೊತ್ತಂಬರಿ ಮತ್ತು ಜೀರಿಗೆ ಇದಿಷ್ಟು ಹಾಕಿ ಚೆನ್ನಾಗಿ ರುಬ್ಕೋಬೇಕು. ಸೊ ಇವಾಗ ನಾವೇನು ರುಬ್ಕೊಂಡಿದ್ವಲ್ಲ ಅದಕ್ಕೆ ಒಂದು ಸ್ವಲ್ಪ ಒಗ್ಗರಣೆ ಕೊಡಬೇಕು. ಸೊ ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ನಾರ್ಮಲಾಗಿ ನಾವೇನು ಒಗ್ಗರಣೆ ಕೊಡ್ತೀವಲ್ಲ, ಸಾಸಿವೆ ಮತ್ತು ಜೀರಿಗೆ ಮತ್ತು ಕರಿಬೇವು ಇದಿಷ್ಟನ್ನು ಹಾಕಿ ನಾನು ಉದ್ದಿನಬೇಳೆ ಕೂಡ ಹಾಕ್ತೀನಿ. ಯಾಕಂದರೆ ಅದು ಬಾಯಿಗೆ ಸಿಕ್ಕಾಗ ಚೆನ್ನಾಗಿರುತ್ತೆ ಊಟ ಮಾಡುವಾಗ ಅನ್ನೋ ಒಂದೇ ಒಂದು ಕಾರಣಕ್ಕೆ. ಹಾಗೆ ಒಣಮೆಣಸಿಕಾಯಿ ಇದಿಷ್ಟನ್ನು ಹಾಕಿ ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೋಬೇಕು. ಸೊ ಇದೆಲ್ಲ ಆದ ನಂತರ ಇದು ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆದ ನಂತರ ಇದಕ್ಕೆ ನಾವೇನು ರುಬ್ಕೊಂಡಿರ್ತೀವಿ ಅಲ್ವಾ ಮಸಾಲೆ, ಸೊ ಆ ಮಸಾಲೆನ ಹಾಕಿ ಅದನ್ನ ಕೂಡ ನಾವು ಚೆನ್ನಾಗಿ ಫ್ರೈ ಮಾಡಬೇಕು. ಜಾಸ್ತಿ ಹೊತ್ತೇನು ಮಾಡೋ ಅವಶ್ಯಕತೆ ಇಲ್ಲ, ಜಸ್ಟ್ ಒಂದು 2 ಮಿನಿಟ್ಸ್ ಫ್ರೈ ಮಾಡಿದ್ರೆ ಸಾಕು. ಇದು ಕ್ವಿಕ್ಕಾಗಿ ಮಾಡುವಂಥ ರೆಸಿಪಿ ಆಗಿರುತ್ತೆ. ಹಾಗೆ ಮನೆಗೆ ಯಾರಾದರೂ ಗೆಸ್ಟ್ ಬಂದಾಗೂ ಕೂಡ ಮಾಡ್ಬೋದು, ಅಥವಾ ನಾವು ಈ ಥರ ಮಾಡ್ಕೊಂಬಿಟ್ಟು ತೆಳ್ಳಗೆ ಮಾಡಿಕೊಂಡು ಸೋರೆಕಾಯಿ ಹಾಕ್ದೇ ಅಥವಾ ಬೇಕು ಅಂದರೆ ಹಾಕ್ಕೊಂಡು ಕೂಡ ಅದನ್ನ ಹಾಗೆ ಸೈಡಲ್ಲಿ ಕುಡಿಯೋ ಥರ ಕೂಡ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಈಗ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಇನ್ನೊಂದು ಸ್ವಲ್ಪ ಫ್ರೈ ಮಾಡಿ ಹಾಗೆ ನಾನು ಬೇಯಿಸ್ಕೊಂಡು ಇಟ್ಕೊಂಡಿರೋವಂಥ ಸೋರೆಕಾಯಿನ ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಸ್ವಲ್ಪ ಮಿಕ್ಸ್ ಮಾಡ್ತಾಯಿದ್ದೀನಿ. ಜಸ್ಟ್ ಒಂದು ಕುದಿ ಸ್ಟಾರ್ಟ್ ಆದರೆ ಸಾಕು, ಏಕೆಂದರೆ ಆಲ್ರೆಡಿ ನಾವು ಸೋರೆಕಾಯಿನ ಕೂಡ ಬೇಯಿಸ್ಕೊಂಡಿರ್ತೀವಿ, ಹಾಗೆ ಮಸಾಲೆ ಕೂಡ ಹಸಿದೇನೂ ಇರಲ್ಲ ಆ ಥರದ್ದು. ಸೊ ಕಾಯಿ ತುರಿ ಆ ಥರದ್ದಷ್ಟೇ ಅಲ್ವಾ, ಸೊ ಏನೂ ಆಗಲ್ಲ. ಇದು ಆ್ಯಕ್ಚುಲಿ ಜಾಸ್ತಿ ಬೇಯಿಸಿಲ್ಲ ಅಂತಂದ್ರೇ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ಆಗಿ ಒಂದು ಕುದಿ ಬರೋಕ್ಕೆ ಸ್ಟಾರ್ಟ್ ಆದಮೇಲೆ ಮೊಸರನ್ನ ಸ್ವಲ್ಪ ಗ್ರೈಂಡ್ ಮಾಡ್ಕೋಬೇಕು, ಬಟ್ ನೀರೇನು ಹಾಕ್ದಂಗೆ ಗಟ್ಟಿಯಾಗೇ ಇರಬೇಕು. ಸೊ ಅದನ್ನು ಇದಕ್ಕೆ ಮಿಕ್ಸ್ ಮಾಡಿ ಜಸ್ಟ್ ಲೋ ಫ್ಲೇಮಲ್ಲಿ ಒಂದು ಒಂದು ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಸೊ ನಮಗೆ ಸೋರೆಕಾಯಿ ಹುಳಿ ರೆಡಿ ಆಗುತ್ತೆ. ಮುದ್ದೆಗಂತೂ ಸಖತ್ತಾಗಿರುತ್ತೆ. ಹಾಗೆ ವೀಕೆಂಡಲ್ಲಿ ನಾವು ಸ್ಟಾಲ್ ಕೂಡ ಹಾಕಿದ್ವಿ, ಸ್ಯಾರಿ ಸ್ಟಾಲು. ಚೆನ್ನಾಗಿತ್ತು. ಅಪಾರ್ಟ್ಮೆಂಟು ಸೇಲ್ಸ್ ಕೂಡ ತುಂಬಾ ಚೆನ್ನಾಗಾಯಿತು. ಈ ಅಪಾರ್ಟ್ಮೆಂಟಲ್ಲಿ ಮೇಯ್ನಾಗಿ ಆರ್ಗನೈಸರ್ ತುಂಬ ಒಳ್ಳೆಯವರಿದ್ದರು. ಸೊ ನಾವು ಯಾವುದೇ ಸ್ಟಾಲ್ ಹಾಕಬೇಕು, ಸೀರೆದಾಗಲಿ ಡ್ರೆಸ್ ಆಗಲಿ ಅಥವಾ ಬೇರೆ ಯಾವುದೇ ಸ್ಟಾಲ್ ಹಾಕಬೇಕು ಅಂದರೆ ಮೇಯ್ನಾಗಿ ಆರ್ಗನೈಸರ್ ಒಳ್ಳೆಯವರಾಗಿರಬೇಕು. ಸೊ ಚೆನ್ನಾಗಿತ್ತು. ಹಾಗೆ ಸಂಡೇ ನಮಗೆ ಒಂದು ಫಂಕ್ಷನ್ ಇದ್ದಿದ್ದರಿಂದ ಸೊ ನಾವು ಕೂಡ ಊರಿಗೆ ಹೋಗಿದ್ವಿ. ಸೊ ಬರ್ತಾ ಚನ್ನರಾಯಪಟ್ಟದ ಮೇಲೇ ಬಂದಿದ್ದು. ಸೊ ಹಾಗಾಗಿ ಬೆಲ್ಲ ಸಿಕ್ಕರೆ ತೊಗೊಂಡೋಗೋಣ ಅಂತ ಹೇಳಿ ಬಂದ್ವಿ. ಇಲ್ಲಿ ಆಲೆ ಮನೆ ಇತ್ತು, ಬೆಲ್ಲ ಮಾಡ್ತಾಯಿದ್ರು. ಬಟ್ ಆ್ಯಕ್ಚುಲಿ ಮಾರ್ಕೆಟ್ ಪ್ರೈಸ್ಗಿಂತ ಇವ್ರ ಪ್ರೈಸು ಸ್ವಲ್ಪ ಜಾಸ್ತಿನೇ ಅಂತ ಅನ್ನಿಸ್ತು. ಹಾಗೆ ಇದೇನು ಅಂತ ಆರ್ಗ್ಯಾನಿಕ್ ಬೆಲ್ಲ ಏನೂ ಮಾಡ್ತಾ ಇರಲಿಲ್ಲ ಇವರು. ಇದಕ್ಕೂ ಕೂಡ ಕೆಮಿಕಲ್ ಹಾಕ್ಬಿಟ್ಟು ಇದನ್ನು ಮಾಡ್ತಾಯಿದ್ರು. ನಾನು ಅದು ಆ್ಯಕ್ಚುಲಿ ನಾನು ಚಿಕ್ಕವಳಿದ್ದಾಗ ಇದೆಲ್ಲ ನೋಡಿದ್ದೆ. ಸೊ ಹಾಗಾಗಿ ಒಂದು ಕ್ಲಿಪ್ಪಿಂಗ್ನ ಕೂಡ ತೊಗೊಂಡೆ. ಎಷ್ಟು ಚೆನ್ನಾಗಿ ಬೇಯಿಸ್ತಾ ಇದ್ರು, ಅದೆಲ್ಲ ನೋಡೋಕ್ಕೆ ತುಂಬ ಚೆನ್ನಾಗಿತ್ತು. ನಾನು ನೋಡಿದ್ದೆ. ಸೊ ಪಾಪು ಕೂಡ ತೋರ್ಸೋಣ ಅಂತ ಹೇಳ್ಬಿಟ್ಟು ನಾವು ಹೋಗಿದ್ವಿ. ಚೆನ್ನಾಗಿತ್ತು. ಟೇಸ್ಟ್ ಮಾಡೋಕ್ಕೆಲ್ಲ ಏನೂ ಸಿಗಲಿಲ್ಲ, because already ಅವ್ರು ಪ್ರೋಸೆಸ್ ಮಾಡ್ತಾಯಿದ್ರು. ಹಾಗೆ ಅದು ಸಂಜೆ ಟೈಮ್ ಕೂಡ ಆಗಿತ್ತು ಆಲ್ರೆಡಿ. ಸೊ ಹಾಗಾಗ್ಬಿಟ್ಟು ನಾವು ಜಸ್ಟ್ ಒಂದು 10 ಮಿನಿಟ್ಸ್ ನಿಂತ್ಕೊಂಡು ನೋಡ್ಕೊಂಡು ಬಂದ್ವಿ. ಯೂಶ್ವಲಿ ಆಲೆ ಮನೆ ಬೆಲ್ಲ, ಅದರಲ್ಲೂ ಜೋನಿ ಬೆಲ್ಲ ಇದೆಲ್ಲ ತಿನ್ನೋಕ್ಕೆ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿರುತ್ತೆ. ಬಟ್ ಪರಿಚಯದವ್ರು ಯಾರಾದರೂ ಇರಬೇಕು, ಅಥವಾ ಕೆಲವರು ತುಂಬ ಇಂಟ್ರಾಕ್ಟಿವ್ ಆಗಿರ್ತಾರೆ. ಸೊ ಅವರು ನಮಗೆ ಕೊಡ್ತಾರೆ ಟೇಸ್ಟ್ ಮಾಡಿ ಹಂಗೆ ಅಂತ. ಬಟ್ ಇವರೇನು ಅಷ್ಟೊಂದು ಕಂಫರ್ಟಬಲ್ ಆಗಿರಲಿಲ್ಲ. ಸೊ ಹಾಗಾಗ್ಬಿಟ್ಟು ನಾವು ಜಸ್ಟ್ ನೋಡಿಕೊಂಡು ಕೇಳಿಕೊಂಡು ಬಂದ್ವಿ. ತೊಗೊಂಡೇನು ಬರಲಿಲ್ಲ, because price ಜಾಸ್ತಿನೇ ಹೇಳಿದ್ರು ಅವರು. ಯೂಶ್ವಲಿ ಆಲೆ ಮನೇಲಿ ಕಡಿಮೆ ಇರುತ್ತೆ, ಬಟ್ ಇವ್ರು ಜಾಸ್ತಿನೇ ಹೇಳಿದ್ರು. ಸೊ ನೋಡಿ ಈ ಥರ ಇರುತ್ತೆ ಮಿಷಿನ್, ದೊಡ್ಡ ದೊಡ್ಡ ಮಷಿನ್ಗಳಿತ್ತು. ಸೊ ಇವ್ರು ಈ ಕಡೆಯಿಂದ ಕಬ್ಬು ಹಾಕಿದ್ರೆ ಅದು ರಸ ಎಲ್ಲ ಬಂದ್ಬಿಟ್ಟು ಅದು ಆ ಕಡೆಯಿಂದ ಹೋಗಿ ಡ್ರೈ ಆಗಿ ಬರ್ತಿತ್ತು. ಆ ಪುಡಿನೇ ಅವರು ಮತ್ತೆ ಬೆಲ್ಲ ಬೇಯಿಸೋಕ್ಕೆ ಯೂಸ್ ಮಾಡ್ತಾಯಿದ್ರು. ಚೆನ್ನಾಗಿತ್ತು, ಅದೊಂಥರ ರೀಸೈಕ್ಲಿಂಗ್, ತುಂಬ ಚೆನ್ನಾಗಿತ್ತು, ನೋ ವೇಸ್ಟೇಜ್. ಹಾಗೆ ಇವತ್ತು ಸೀರೆದೆಲ್ಲ ಶೂಟ್ ಮಾಡ್ಕೋಬೇಕಿತ್ತು. ಇದು small border crepe saree just at 999. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಸೊ ಅದನ್ನ ಕೂಡ ನಾನು ಶೂಟ್ ಮಾಡಿಕೊಂಡು ಇನ್ಸ್ಟಾಗ್ರಾಮ್ ಪೇಜ್ಗೂ ಕೂಡ ಅಪ್ಲೋಡ್ ಮಾಡಿ ಆಯಿತು. ಹಾಗೆ ಸಂಜೆ ನಾನು ಆಫೀಸ್ ಕೆಲಸ ಮಾಡ್ತಾ ಇದ್ದೆ. ಸೊ ಇಲ್ಲಿ ಮನೆ ಹತ್ರ ಏನಾದರೂ ಇವೆಂಟ್ಗೆ ಅಥವಾ ದೇವರೆಲ್ಲ ಹೋಗುವಾಗ ಡ್ರಮ್ ಎಲ್ಲ ಬಡ್ಕೊಂಡು ಹೋಗುವಾಗ ಪಾಪು ನೋಡಿರ್ತಾನಲ್ವ, ಸೊ ಅವನು ಹೋಗ್ಬಿಟ್ಟು ಟಬ್ ತೊಗೊಂಬಂದು ಇಟ್ಕೊಂಡು ಒಂದು ಕುಂಬು ತೊಗೊಂಡು ಬಡಿತಾ, ಅಜ್ಜಿ ನೀವು ಡ್ಯಾನ್ಸ್ ಮಾಡಿ ನಾನು ಬಡಿತೀನಿ ಅಂತ ಹೇಳ್ತಾ ಇದ್ದ. ಸೊ ನೋಡೋಕ್ಕೆ ಸಕ್ಕತ್ತಾಗಿ ಕ್ಯೂಟಾಗಿತ್ತು. ಸೊ ಹಾಗಾಗಿ ಇದು ಕೂಡ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಅವನು ಹೋಗಿ ಒಂದು 10 ನಿಮಿಷ ಮಾಡ್ತಾನೆ, ಅಜ್ಜಿ ಬಡಿಬೇಕು. ಅದಾದ ನಂತರ ಅವ್ನು ಬಂದು ಕುತ್ಕೊಂಡು ಬಡಿತಾನೆ, ಅಜ್ಜಿ ಡ್ಯಾನ್ಸ್ ಮಾಡಬೇಕು. ಅಜ್ಜಿ ವಯಸ್ಸಾದಾಗ ಇನ್ನೇನು ಡ್ಯಾನ್ಸ್ ಮಾಡ್ತಾರೆ ಅಲ್ವಾ? ಸೊ ಅವ್ರಿಗೆ ಇಷ್ಟ ಆಗುತ್ತೆ ಅದನ್ನ ಮಾಡಿ ಅವನ್ನೂ ಕೂಡ ಎಂಟರ್ಟೈನ್ ಮಾಡ್ತಾಯಿದ್ರು. ಚೆನ್ನಾಗಿರುತ್ತೆ ಮನೇಲಿ ವಯಸ್ಸಾದವರಿದ್ದರೆ ಆ ಮನೆ ಕಳೆನೇ ಬೇರೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಮಕ್ಕಳು ಕೂಡ ತುಂಬ ಚೆನ್ನಾಗಿ ಬೆರೀತಾರೆ, ತುಂಬ ಚೆನ್ನಾಗಿ ಇಂಟ್ರ್ಯಾಕ್ಟ್ ಮಾಡ್ತಾರೆ ಅವ್ರ ಜೊತೆಗೆ. ಇನ್ನು ಮನೆ ವಾತಾವರಣ ಒಟ್ಟಿನಲ್ಲಿ ತುಂಬ ಚೆನ್ನಾಗಿರುತ್ತೆ. ಸೊ ಇದಾಗಿತ್ತು ಇವತ್ತಿನ ಪುಟ್ಟು ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮತ್ತೆ ಒಂದೊಳ್ಳೆ ವ್ಲಾಗ್ ಜೊತೆ ಬರ್ತೀನಿ. Until then, take care, bye.